ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಮಿಥುನ ರಾಶಿಯ ಈ ತಿಂಗಳ ಅಂದರೆ ಜುಲೈ ತಿಂಗಳ ಒಂದು ರಾಶಿ ಫಲ ಮತ್ತು ಅವರ ಫಲಾನುಫಲಗಳು ಹೇಗಿರ್ತವೆ ಅನ್ನೋಂಥದ್ದನ್ನು ಒಂದು ಸರಳವಾಗಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೋಡಿ, ಮೊದಲನೇದಾಗಿ ಈ ತಿಂಗಳು ಬಹಳ ಶುಭ ಅಂದರೆ ಶುಭ ತರುವಂಥದ್ದು ಮಿಥುನ ರಾಶಿಯವರಿಗೆ. ಅವರು ಏನೇ ಮಾಡಲಿ, ಯಾವುದೇ ಒಂದು ಕೆಲಸ ಕಾರ್ಯ ಯಾವುದಕ್ಕೆ ಒಂದು ಹೋದ್ರೂ ಕೂಡ ಅದರಲ್ಲಿ ಸಂಪೂರ್ಣವಾಗಿ ಜಯಶೀಲರಾಗಿ ಬರೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ, ಆಯಿತಾ? ನೋಡಿ, ಮೊದಲಿಗೆ ಈ ರಾಶಿಯ ಫಲಾನುಫಲದಲ್ಲಿ ಈ ತಿಂಗಳು ನಿಮ್ಮ ಶತ್ರು ನಿಮ್ಮ ದಾರಿಗೆ ಬರ್ತಾನೆ. ಅಂದರೆ ನಿಮ್ಮ ಶತ್ರು ನೀವು ಹೇಳಿದ ರೀತಿಯಲ್ಲಿ ಕೇಳಿಕೊಂಡು ನಿಮ್ಮ ಜೊತೆಯಲ್ಲಿ ಬರಬೇಕು ಮತ್ತು ನಿಮಗೆ ಎದುರು ಯಾವುದೇ ಕಾರಣಕ್ಕೂ ಒಟ್ಟು ಆತ ಮಾತನಾಡದಲೇ ಇರೋಂಥ ಸ್ಥಿತಿಗೆ ತಲುಪ್ತಾನೆ, ಆಯಿತಾ? ನಿಮ್ಮ ಶತ್ರುಗಳು ನಿಮಗೆ ಯಾವುದೇ ರೀತಿಯಲ್ಲಿ ನಿಮಗೆ ಹಾನಿ ಮಾಡೋಕ್ಕೆ ಸಾಧ್ಯವಾಗಿರೋದಿಲ್ಲ ಈ ತಿಂಗಳಿನಲ್ಲಿ, ಆಯಿತಾ? ನೀವು ಅವರನ್ನು ಬಹಳ ಸುಲಭವಾಗಿ ನೀವು ಅವರನ್ನು ಕಂಟ್ರೋಲ್ಗೆ ತಗೊಂಡ್ರೆ ನಿಗ್ರಹಿಸಬಹುದಾಗಿದೆ. ಅವರನ್ನು ಸಂಪೂರ್ಣವಾಗಿ ನೀವು ಈ ತಿಂಗಳನ್ನು ನಿಗ್ರಹಿಸಬಹುದಾಗಿದೆ. ಹಾಗೆ ವೀಕ್ಷಕರೇ, ನೀವು ಕೆಲಸ ಮಾಡುವಂತಹ ಕಚೇರಿಗಳಲ್ಲಾಗಿರ್ಬೋದು, ನಿಮ್ಮ ಆಫೀಸ್ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ನೀವು ಕೆಲಸ ಮಾಡ್ತಾ ಇರೋಂಥ ಜಾಗದಲ್ಲಿ ನಿಮ್ಮ ಹಿರಿಯರಾಗಿರ್ಬೋದು ಅಥವಾ ನಿಮ್ಮಿಂದ ಒಂದು ದೊಡ್ಡ ಒಂದು ಮೇಲಧಿಕಾರಿಗಳೊಂದಿಗೆ ನೀವು ಈ ತಿಂಗಳು ಒಂದು ಚೆನ್ನಾಗಿ ಅವ್ರ ಜೊತೆ ಯಾವುದೇ ಥರದ ಒಂದು ಘರ್ಷಣೆಗಳು ಇಲ್ಲದ ಹಾಗೆ ಒಂದು ಸಂಬಂಧವನ್ನು ಉಳಿಸ್ಕೊಂಡು ನಿಮ್ಮ ಕೆಲಸವನ್ನು ನೀವು ಸಾಧಿಸ್ಕೊಳ್ಳೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇರೋದಿಲ್ಲ, ಆಯಿತಾ? ಈ ಒಂದು ಫಲ ನೋಡಿ, ರಾಶಿ ಮಿಥುನ ರಾಶಿನಲ್ಲಿ ಇದು ಆಷಾಢ ಮಾಸ ಅಂತ ನಾವು ಹೇಳ್ತೀವಿ. ಈ ತಿಂಗಳು ಜುಲೈ ತಿಂಗಳು ಏನು ನಡೀತಾ ಇದೆ ಅದು ಆಷಾಢ ಮಾಸ ಅಂತ ನಾವು ಹೇಳ್ತೀವಿ. ಈ ಆಷಾಢ ಮಾಸದಲ್ಲಿ ನಿಮಗೆ ಸಂಬಂಧ ಅಂದರೆ ನೀವು ನಿಮ್ಮ ಸಂಗಾತಿಯೊಂದಿಗೆ ನೀವು ಪರಸ್ಪರ ಪ್ರೀತಿಯನ್ನು ಹೊಂದಿರ್ತೀರ. ಈ ತಿಂಗಳಲ್ಲಿ ಸಂಬಂಧಪಟ್ಟಲ್ಲಿ ಅಂದರೆ ನಿಮ್ಮ ಗಂಡ ಹೆಂಡತಿ ನಡುವೆ ಯಾವುದೇ ಥರದ ತಂಟೆ ತಗದೆ ಕಿರಿಕಿರಿಗಳು ಜಗಳಗಳು ಬಂದ್ರೂ ಕೂಡ ನೀವು ಪರಸ್ಪರ ಕುಳಿತುಕೊಂಡು ಒಟ್ಟು ನೀವು ಒಂದು ನಂಬಿಕೆಯಿಂದ ಒಟ್ಟು ನಿಮ್ಮ ಸಂಗಾತಿಯೊಂದಿಗೆ ನೀವು ಒಂದು ಗುಣಮಟ್ಟದ ಸಮಯವನ್ನು ನೀವು ಹೊಂದಿರ್ತೀರಿ. ಯಾವುದೇ ಥರದ ಕಿರಿಕಿರಿಗಳು ನಿಮಗೆ ದಾಂಪತ್ಯದಲ್ಲಿ ಉಂಟಾಗಲಿಕ್ಕೆ ಚಾನ್ಸಸ್ ಇರೋದಿಲ್ಲ, ಆಯಿತಾ? ಹಾಗೆಯೇ ವೀಕ್ಷಕರೇ ನೋಡಿ, ಇಲ್ಲಿ ನಿಮ್ಗೆ ಈ ತಿಂಗಳಲ್ಲಿ ಅಧಿಕವಾದಂಥ ಸ್ವಲ್ಪ ಧನವೃದ್ಧಿ ಆಗುವಂಥ ಸ್ವಲ್ಪ ಲಕ್ಷಣಗಳು ತುಂಬಾ ಇದೆ. ಅಂದರೆ ಈ ತಿಂಗಳು ನಿಮಗೆ 20ನೇ ತಾರೀಕಿನ ನಂತರ, ಅಂದರೆ ಜುಲೈ ತಿಂಗಳ 20ನೇ ತಾರೀಕಿನ ನಂತರ ನಿಮಗೆ ಧನವೃದ್ಧಿ, ನಿಮಗೆ ಆದಾಯ ವೃದ್ಧಿ ಆಗುವಂಥದ್ದೈತೆ. ಆ ಧನವೃದ್ಧಿಯಿಂದ ಒಟ್ಟು ಸ್ವಲ್ಪ ನಿಮಗೆ ಒಂದು ಭೂಮಿಯನ್ನು ನೀವು ಖರೀದಿ ಮಾಡುವಂತಹ ಸ್ವಲ್ಪ ಲಕ್ಷಣಗಳು ಕೂಡ ತುಂಬಾ ಕಂಡು ಬರುತ್ತೆ, ಆಯಿತಾ? ಜಾಗದಂದರೆ ನೀವು ತುಂಬ ದಿನಗಳಿಂದ ನೀವು ಕನಸನ್ನು ಕಂಡಿರ್ತೀರಿ, ಒಂದು ಭೂಮಿಯನ್ನು ಖರೀದಿ ಮಾಡಬೇಕು, ನಮ್ಮದೇ ಆದಂಥ ಒಂದು ಸ್ವಂತ ನೆಲೆಯಲ್ಲಿ ನಿಂತ್ಕೊಳ್ಬೇಕು ಅನ್ನೋಂತಹ ಒಂದು ನಿಮ್ಮ ಯೋಜನೆಗಳಿಗೆ ಈ ತಿಂಗಳಲ್ಲಿ ನಿಮಗೆ ಒಟ್ಟು ಒಂದು ಮಹತ್ವವಾದಂತಹ ಒಂದು ಬದಲಾವಣೆಗಳು ನಿಮಗೆ ವಿಚಾರದಲ್ಲಿ ಕಂಡು ಬರ್ತದೆ. ಹಾಗೆಯೇ ವಾಹನ ಸವಾರರಿಗೆ ಈ ತಿಂಗಳು ಮಿಥುನ ರಾಶಿ ವಾಹನ ಸವಾರರಿಗೆ ಸ್ವಲ್ಪ ಬಹಳ ಜಾಗರೂಕತೆಯಿಂದ ಸ್ವಲ್ಪ ನೀವು ವಾಹನವನ್ನು ಚಲಾಯಿಸಿದ್ದಾದಲ್ಲಿ ಅವಘಡಗಳಿಂದ ಮತ್ತು ಅಪಘಾತಗಳಿಂದ ಒಟ್ಟು ನೀವು ಇದನ್ನು ತಪ್ಪಿಸ್ಕೊಳ್ಬೇಕಾಗುತ್ತೆ ವೀಕ್ಷಕರೇ, ಆಯಿತಾ? ಈ ಒಂದು ರಾಶಿ ಪ್ರಕಾರವಾಗಿ ನಿಮ್ಮ ಒಂದು ಈ ತಿಂಗಳ ಒಂದು ಫಲಾನುಫಲ ಹೀಗಿರುತ್ತದೆ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.